ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಮ್ಮ ಪ್ರಧಾನಮಂತ್ರಿಯವರು, ದೇಶದ ಹೆಮ್ಮೆಯ ಪ್ರಧಾನಿಯವರು ಶ್ರೀಯುತ ನರೇಂದ್ರ ಮೋದಿಯವರು ಏನಂತ ಹೇಳಿದ್ರೆ, ಉಜ್ವಲ್ ಯೋಜನೆ ಅಂತ ಒಂದು ಸ್ಕೀಮನ್ನು ತಗೊಂಬಂದಿದ್ದಾರೆ. ಇದು ಬಂದು ಮಹಿಳೆಯರಿಗೆ ಮೀಸಲಿರ್ತಕ್ಕಂಥ ಸ್ಕೀಮ್ ಇದೆ. ಏನೆಲ್ಲ ಮಹಿಳೆಯರಿಗೆ ಕೊಡ್ತಾರೆ ಅಂತ ಹೇಳ್ಬಿಟ್ರೆ, ಮಹಿಳೆಯರು ಏನೇ ಮಾಡಿದ್ರು ಅವ್ರ ಮನೆಗೆ ಅಂತ ಮಾಡ್ತಾರೆ. ಮನೆಯಲ್ಲಿ ಗಂಡ, ಮಕ್ಕಳು, ಅತ್ತೆ, ಮಾವ ಎಲ್ಲರೂ ಇರ್ತಾರೆ. ಸೊ ಈ ಒಂದು ಇದನ್ನು ಇಂಟೆನ್ಷನಲ್ಲಿ ಇಟ್ಕೊಂಡು ಶ್ರೀ ನರೇಂದ್ರ ಮೋದಿಜಿಯವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಉಜ್ವಲ್ ಯೋಜನೆ ಅಂತ ತೊಗೊಂಬಂದಿದ್ದಾರೆ. ಈ ಉಜ್ವಲ್ ಯೋಜನೆ ಅಂದರೆ ಏನು, ಇದರಲ್ಲಿ ಈ ಸ್ಕೀಮಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಇದು ಸ್ಟಾರ್ಟ್ ಮಾಡೋ ಯೋಜನೆ ಅಂತ ಬಂದಿದೆ. ಈ ಒಂದು ಉಜ್ವಲ ಯೋಜನೆಯಲ್ಲಿ ಏನಿದೆ ಅಂತ ಹೇಳಿದರೆ, ಇದು ಒಂದು ಗ್ಯಾಸ್ ಸಂಪರ್ಕ. ಇಡೀ ನಮ್ಮ ದೇಶದಲ್ಲಿರ್ತಕ್ಕಂಥ ಮಹಿಳೆಯರಿಗೆಲ್ಲರಿಗೂ LPG ಸೌಲಭ್ಯ ಸಿಗಬೇಕು. ಆರ್ಥಿಕವಾಗಿ ಯಾರು ಹಿಂದುಳಿದಿರ್ತಾರಲ್ವ, ಬಡ ಕುಟುಂಬದವರಿಗೆ LPG ವ್ಯವಸ್ಥೆಯನ್ನು ಒದಗಿಸಬೇಕು ಅಂತ ಹೇಳಿಬಿಟ್ಟು ನಮ್ಮ ನರೇಂದ್ರ ಮೋದಿಜಿಯವರು ಈ ಒಂದು ಉಜ್ವಲ್ ಯೋಜನೆಯನ್ನು ಒಂದು ಯೋಜನೆಯನ್ನು ಚಾಲನೆಗೆ ತರ್ತಾರೆ. ಇದು ಗೊತ್ತಿದೆ ನಿಮಗೆ, ಯಾವಾಗ ಚಾಲನೆಗೆ ಬಂದಿದೆ ಏನು ಅಂತ ಹೇಳ್ಬಿಟ್ಟು. ಈ ಒಂದು ಯೋಜನೆಯನ್ನು ನಾವು ಪಡ್ಕೋಬೇಕು ಅಂತ ಹೇಳಿದರೆ, ಕುಟುಂಬದ ಮಹಿಳೆ ಏನು ಹೆಣ್ಮಗಳಿರ್ತಾರಲ್ವ, ಅವರು ಹೆಸರಲ್ಲಿ ರೇಷನ್ ಕಾರ್ಡ್ ಇರಬೇಕು, ಮಹಿಳೆಗೆ ಮೊದಲ ಆದ್ಯತೆ ಇರಬೇಕು. ಅಂಥ ಮಹಿಳೆ ಬಂದು ಒಂದು ಕುಟುಂಬಕ್ಕೆ ಒಂದು ಬಾರಿ ಗ್ಯಾಸ್ ಒಲೆ ಮತ್ತು ಸಿಲಿಂಡರ್, ತುಂಬಿದ ಸಿಲಿಂಡರ್ನ ಕೊಡ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ನೀವಲ್ಲಿ ನಿಮ್ಮ ಒಂದು ದಾವಣಗೆರೆ ಒನ್ನ ಇಲ್ಲ ಏನಂತ ಹೇಳಿದರೆ, ನಿಮಗೆ ನೀವಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕೋದ್ರಿಂದ ಸೊ ನಿಮಗೆ ಈ ಒಂದು ಗ್ಯಾಸ್ ಕನೆಕ್ಷನನ್ನು ಕೊಡ್ತಾರೆ. ಸೊ ಅದು ಎಷ್ಟು ದಿನದಲ್ಲಿ ಕೊಡ್ತಾರೆ ಅಂತ ಹೇಳಿದರೆ, 21 ದಿನದ ಒಳಗಾಗಿ ನಿಮಗೆ ಈ ಒಂದು ಗ್ಯಾಸ್ ಕನೆಕ್ಷನ್ ಸೌಲಭ್ಯವನ್ನು ಕೊಡ್ತಾರೆ. ಬಟ್ ಇದಕ್ಕೆ ಏನಿರಬೇಕು ಅಂತ ಹೇಳಿದರೆ, 18 ವರ್ಷ ಮೇಲ್ಪಟ್ಟಿರಬೇಕು, ಕುಟುಂಬದ ಮಹಿಳೆ ಬಂದು ಅವರಿಗೆ ಮೊದಲ ಪ್ರಾಧಾನ್ಯತೆ ಇರಬೇಕು. ಸೊ ಇಂಥವರಿಗೆ ಬಂದು ಗ್ಯಾಸ್ ಸಿಲಿಂಡರ್ ಯೋಜನೆಯನ್ನು ಕೊಡ್ತಾ ಇದ್ದಾರೆ. ಇದರ ಅನುಕೂಲವನ್ನು ಎಲ್ಲ ಬಡ ಕುಟುಂಬದವರು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿಜಿಯವರ ಒಂದು ಅಪೇಕ್ಷೆಯಂತೆ ಈ ಒಂದು ಯೋಜನೆ ತುಂಬ ಚೆನ್ನಾಗಿ ನಡೀತಾ ಇದೆ. ಸುಮಾರಷ್ಟು ಜನ ಈ ಒಂದು ಯೋಜನೆಯಲ್ಲಿ ಏನಂತ ಹೇಳಿದರೆ ಫಲಾನುಭವಿಗಳಾಗಿದ್ದರೆ ಈ ಯೋಜನೆಯ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ಜನಕ್ಕೆ ಮಾಹಿತಿ ಗೊತ್ತಿರೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ಗೊತ್ತಿದ್ದವ್ರು ಕೆಲವೊಬ್ರು ಹೇಳೋದಿಲ್ಲ, ಇಲ್ಲ ಅವ್ರು ಗೊತ್ತಿಲ್ಲದಲೇ ನೆಗ್ಲೆಕ್ಟ್ ಮಾಡಿರ್ತಾರೆ, ಇಲ್ಲ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತ ಗೊತ್ತಿರೋದಿಲ್ಲ. ಈ ಒಂದು ಗೊಂದಲಗಳಿಂದ ಇವತ್ತಿಗೂ ನಮ್ಮ ದೇಶದಲ್ಲಿ ಬಡತನ ಅನ್ನೋದಿದೆ. ಬಡತನ ರೇಖೆಗಿಂತ ಕೆಳಗಿರೋರು ಸುಮಾರಷ್ಟು ಜನ ಇದ್ದಾರೆ. ಬಟ್ ಅವರಿಗೆ ಈ ಒಂದೆಲ್ಲ ಸೌಲಭ್ಯಗಳು ಇದ್ರೂ ಅವರಿಗೆ ಒದಗಿಸ್ಕೊಳಕ್ ಆಗ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದರೆ, ಅವರಿಗೆ ಯಾರೂ ತಿಳಿಸಿ ಹೇಳಿರೋದಿಲ್ಲ. ಸ್ಮಾರ್ಟ್ಫೋನ್ ಇರೋರು ನಾವುಗಳು ಏನು ಮಾಡ್ತೀವಿ, ಮೊಬೈಲ್ ಇದೆ ನಾವು ನೋಡ್ತೀವಿ, ತಿಳ್ಕೊತೀವಿ. ಬಟ್ ಇವತ್ತಿಗೂ ಎಷ್ಟೋ ಜನಕ್ಕೆ ನೀವು ನೋಡಿ, ಅವ್ರ ಕಡೆ ಒಂದು ಸ್ಮಾರ್ಟ್ಫೋನ್ ಅಂತ ಇರುತ್ತೆ, ಬಟ್ ಸ್ಮಾರ್ಟ್ಫೋನ್ ಅಂತ ಇರೋದಿಲ್ಲ, ಹೇಗೆ ಯೂಸ್ ಮಾಡ್ಬೇಕನ್ನೋದು ಗೊತ್ತಿರೋದಿಲ್ಲ. ಬಡತನದಲ್ಲಿರೋರು ಬಡತನದಲ್ಲೇ ಇನ್ನೂ ಅವರ ಇದನ್ನು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಹೆಲ್ಪ್ ಆಗಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಯೋಜನೆಗಳನ್ನ ಎಲ್ಲ ಸರ್ಕಾರಗಳನ್ನು ಕೊಡ್ತಾ ಬಂದಿದೆ. ಸೊ ಈ ಸರ್ಕಾರನೂ ಕೊಡ್ತಾ ಇದೆ ಯೋಜನೆಗಳನ್ನು. ಇದನ್ನು ಆದಷ್ಟು ಯಾರೆಲ್ಲ ಬಡವರು ಇದ್ದೀರಾ, ನೀವುಗಳು ಈ ಒಂದು ಸೌಲಭ್ಯನ ಪಡ್ಕೊಂಡಾಗ ಆ ಯೋಜನೆ ಬಂದಿದ್ದಕ್ಕೂ ಒಂದು ಸಾರ್ಥಕತೆ ಅನಿಸುತ್ತೆ. ಯಾಕಂದರೆ ಚೆನ್ನಾಗಿರೋರು ಪಡ್ಕೊಳೋದು ದೊಡ್ಡ ಮಾತಲ್ಲ, ಚೆನ್ನಾಗಿಲ್ಲದೆ ಇರೋರು ಪಡ್ಕೋಬೇಕು. ಆವಾಗ ಈ ಒಂದು ಯೋಜನೆಗಳು ಬಂದಿದ್ದಕ್ಕೂ ಸಾರ್ಥಕತೆ ಅನ್ನೋದು ಬರುತ್ತೆ ಅಂತ ಹೇಳ್ತೀನಿ. ಸೊ ಇದೊಂದು ಉಜ್ವಲ ಯೋಜನೆ ಬಂದುಬಿಟ್ಟು 18 ವರ್ಷ ತುಂಬಿರಬೇಕು, ಮಹಿಳೆಯ ಹೆಸರಲ್ಲೇ ರೇಷನ್ ಕಾರ್ಡ್ ಇರಬೇಕು, ನಿಮ್ಮ ಒಂದು ಆದಾಯದ ಮಟ್ಟ ಕಡಿಮೆ ಇರಬೇಕು. ಅಂದರೆ ನೀವೇನು ವಾರ್ಷಿಕ ಆದಾಯ ಇದೆ ಅಲ್ವಾ, ಸೊ ಅದು ಆದಾಯ ಕಡಿಮೆ ಇರಬೇಕು. ಇನ್ಕಮ್ ಸರ್ಟಿಫಿಕೇಟ್ನ ತೊಗೊಂಡೋಗಿ ನೀವು ಇದೆಲ್ಲ ಆಧಾರ್ ಕಾರ್ಡು ಮತ್ತು ನಿಮ್ಮ ಒಂದು ರೇಷನ್ ಕಾರ್ಡು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆಲ್ಲ ತೊಗೊಂಡೋಗಿ ನಿಮ್ಮ ಹತ್ತಿರದ ಒಂದು ಗ್ಯಾಸ್ ಸೆಂಟ್ರಲ್ಲಿ ನೀವು ವಿಚಾರಣೆ ಮಾಡಿದಾಗ ಅವರು ಅರ್ಜಿಯನ್ನು ಫಿಲ್ ಮಾಡಿಕೊಂಡು 21 ದಿನದ ಒಳಗಾಗಿ ನಿಮಗೆ ಒಂದು ಒಲೆ ಮತ್ತು ತುಂಬಿದ ಸಿಲಿಂಡರ್ನ ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ದಯವಿಟ್ಟು ದಯವಿಟ್ಟು ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ. ಇನ್ ಕೇಸ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ಯಾರಾದರೂ ನಿಮಗೆ ಬಡವರು ಕಂಡ್ರು ಅಂತ ಹೇಳಿದರೆ ಅವರಿಗೆ ಈ ಒಂದು ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.